ಸ್ನೇಹಿತರೆ, ಔಟ್ಸೈಡ್ ಗೋಡೆಗಳಿಗೆ ಸ್ಟೋನ್ಗಳನ್ನು ಡಿಸೈನಾಗಿ ಸೆಲೆಕ್ಟ್ ಮಾಡ್ತಿದ್ದೀರಾ ಅಂತಂದರೆ ಯಾವ ರೀತಿ ಪ್ಲ್ಯಾನಿಂಗ್ ಮಾಡಿ ಸ್ಟೋನ್ಗಳನ್ನು ಅಂಟಿಸಿದರೆ ವರ್ಷಾನುಗಟ್ಟಲೆ ಬಾಳಿಕೆ ಬರುತ್ತೆ ಅನ್ನೋದನ್ನು 22 ಬೈ 41ರ ಮನೆ ಪ್ಲ್ಯಾನಿಂಗ್ ಜೊತೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ನೀವೇನಾದರೂ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಿದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ನೀವು ಯಾವ ರೀತಿ ಸ್ಟೋನ್ಗಳನ್ನು ಬೇಕಾದರೂ ಸೆಲೆಕ್ಟ್ ಮಾಡ್ಕೊಳ್ಬೋದು. ಇದು ನೋಡಿ Kerala stone ಅಂತ. ಇದನ್ನು ನೀವು ಚಿಕ್ಕ ಚಿಕ್ಕ ಪೀಸ್ಗಳಿಗೆ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಇಲ್ಲಿ ಕುಳಿಸ್ತಾ ಇರೋ ರೀತಿ ಸ್ಟೋನ್ಗಳನ್ನು ಕುಳಿಸಿದ್ರೆ ಬೇಗ ಡ್ಯಾಮೇಜ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೀವು ವಿಡಿಯೋ ಪೂರ್ತಿ ನೋಡಿದಾಗ ಗೊತ್ತಾಗುತ್ತೆ ಯಾವ ರೀತಿ ಪ್ಲ್ಯಾನಿಂಗ್ ಮಾಡಿ ಸ್ಟೋನ್ಗಳನ್ನು ಕುಳಿಸಿದ್ರೆ ವರ್ಷಾನುಗಟ್ಟಲೆ ಬಾಳಿಕೆ ಬರುತ್ತೆ ಅಂತ. ನೋಡಿ, ಹಾಗೆ ನೋಡಿ 22 ಬೈ 41ರ ಮನೆ ಪ್ಲ್ಯಾನಿಂಗ್ ಹೀಗಿದೆ. ಸೀಟೌಟ್ ನೋಡಿ 5 ಇಂಟು 12ರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂಥದ್ದು. ಸೀಟೌಟಲ್ಲಿ ಒಂದು ಪಿಲ್ಲರ್ ಕೂಡ ಬರುತ್ತೆ. ಈ ಪಿಲ್ಲರ್ಗೆ ನೀವು ಸ್ಟೋನ್ಗಳನ್ನು ಕೂಡ ಸೆಲೆಕ್ಟ್ ಮಾಡ್ಕೊಳ್ಬೋದು. ನೋಡಿ, ಸ್ಟೋನ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ತಿದ್ದೀರಾ ಅಂತಂದರೆ ಅದಕ್ಕೆ ಒಂದು ಲೈಟ್ ಹೋಲ್ಡರನ್ನು ಕೂಡ ಇಟ್ಕೊಳ್ಬೇಕಾಗತ್ತೆ. ನೀವು ಇದಕ್ಕೆ ಡಿಸೈನ್ ಆಗಿರುವಂತಹ ಲೈಟನ್ನು ಸೆಲೆಕ್ಟ್ ಮಾಡಿಕೊಂಡು ಹಾಕ್ಕೊಳ್ಬೇಕಾಗತ್ತೆ, ಇನ್ನೂ ಚೆನ್ನಾಗಿ ಬರುತ್ತೆ. ಹಾಗೆ ನೋಡಿ, ನೀವು ಪಿಲ್ಲರ್ಗೆ ಸ್ಟೋನ್ಗಳನ್ನು ಸೆಲೆಕ್ಟ್ ಮಾಡ್ತಿದ್ದೀರಾ ಅಂತಂದರೆ ಸ್ಟೋನ್ಗಳನ್ನು ಕುಳಿಸುವಾಗ ಬೇರೆ ರೀತಿಯೇ ಪ್ಲ್ಯಾನ್ ಮಾಡಿಕೊಂಡು ಕುಳಿಸೋದ್ರಿಂದ ವರ್ಷಾನುಗಟ್ಟಲೆ ಬಾಳಿಕೆ ಬರುತ್ತೆ. ಈ ರೀತಿ ಕುಳಿಸಿದ್ರೆ ಬೇಗ ಡ್ಯಾಮೇಜ್ ಆಗುತ್ತೆ. ಹಾಗೆ ನೋಡಿ, ಪ್ರಧಾನ ಬಾಗಿಲ ಡೋರ್ ಈ ರೀತಿ ಕೂಡ ಮಾಡ್ಕೊಳ್ಬೋದು. ಸ್ವಲ್ಪ ಡಿಸೈನ್ ಆಗಿರುವಂತಹ ಪ್ರಧಾನ ಬಾಗಿಲ ಡೋರನ್ನು ನೀವು ಇದನ್ನು ಕೂಡ ಸೆಲೆಕ್ಟ್ ಮಾಡಿಕೊಂಡು ಮಾಡ್ಕೊಳ್ಬೋದು. ಹಾಗೆ ಹಾಲ್ ನೋಡಿ 16 ಇಂಟು 12ರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಅದರಲ್ಲೇ ಅಟ್ಯಾಚ್ ಆಗಿ ಪೂಜಾ ರೂಮ್ ಕೂಡ 4 ಇಂಟು 4ರಲ್ಲಿ ಮಾಡಿರುವಂತಹದ್ದು. ಹಾಗೆ ರೂಮ್ ನೋಡಿ 10 ಇಂಟು 10ರಲ್ಲಿ ಮಾಡಿರುವಂತಹದ್ದು, ಎರಡು ವಿಂಡೋ ಕೂಡ ಇಟ್ಟಿರುವಂತಹದ್ದು. ಹಾಗೆ ಇನ್ನೊಂದು ಬೆಡ್ರೂಮ್ ನೋಡಿ 10 ಇಂಟು 10ರಲ್ಲೇ ಪ್ಲ್ಯಾನಿಂಗ್ ಮಾಡಿ ಒಂದು ವಿಂಡೋನ ಇಟ್ಟಿರುವಂತಹದ್ದು. ಹಾಗೆ ಕಿಚನ್ ಮತ್ತು ಡೈನಿಂಗ್ ಅಟ್ಯಾಚ್ ಆಗಿದೆ. ಇದು ನೋಡಿ 22 ಇಂಟು 10ರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಕಿಚನ್ ಸ್ಟ್ಯಾಂಡ್ ನೋಡಿ ಈ ಕಡೆ ಎಲ್ ಶೇಪಲ್ಲಿ ಮಾಡಿರುವಂತಹದ್ದು. ಹಾಗೆ ಕಿಚನಲ್ಲಿ ಎರಡು ವಿಂಡೋ ಕೂಡ ಇಟ್ಟು ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಹಾಗೆ ಕಿಚನಲ್ಲಿ ಒಂದು ಸ್ಟೋರ್ ರೂಮ್ ಕೂಡ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಸ್ಟೋರ್ ರೂಮ್ ನೋಡಿ 4 ಇಂಟು 4ರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಹಾಗೆ ಕಿಚನ್ ಇಂದ ನೋಡಿ ಯುಟಿಲಿಟಿ ಕಡೆಗೆ ಹೋಗಲಿಕ್ಕೆ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಯುಟಿಲಿಟಿ ಏರಿಯಾ ನೋಡಿ 6 ಇಂಟು 12ರಲ್ಲಿ ಪ್ಲ್ಯಾನಿಂಗ್ ಮಾಡಿ ಎರಡು ವಿಂಡೋನ ಇಟ್ಟಿರುವಂತಹದ್ದು. ಹಾಗೆ ಈ ಕಡೆ ವಾಶ್ರೂಮ್ ಡೋರ್ ಬರುವಂತಹದ್ದು. ವಾಶ್ರೂಮ್ ನೋಡಿ 6 ಇಂಟು 10ರಲ್ಲಿ ಪ್ಲ್ಯಾನಿಂಗ್ ಮಾಡಿ ಒಂದು ವಿಂಡೋನ ಇಟ್ಟಿರುವಂತಹದ್ದು. ಹಾಗೆ ನೋಡಿ, ನೀವು ಏಣಿ ಮೆಟ್ಲ ಗೋಡೆಯನ್ನು ನೋಡಿ ಯಾವ ರೀತಿ ಪ್ಲ್ಯಾನಿಂಗ್ ಮಾಡ್ಕೊಳ್ಬೇಕು. ಸ್ಟೋನ್ಗಳಿಂದ ಪ್ಲ್ಯಾನಿಂಗ್ ಮಾಡ್ಕೊಳ್ಳೋದಾದರೆ ಈ ರೀತಿ ಪ್ಲ್ಯಾನಿಂಗ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಪಿಲ್ಲರನ್ನು ಕೂಡ ಈ ರೀತಿ ಪ್ಲ್ಯಾನಿಂಗ್ ಮಾಡಿ ಅಂಟಿಸೋದ್ರಿಂದ ವರ್ಷಾನುಗಟ್ಟಲೆ ಬಾಳಿಕೆ ಬರುತ್ತೆ. ನೋಡಿ, ಇದು ಪಿಲ್ಲರ್ ಅಂತ ಅಂದುಕೊಂಡಾಗ ಇಲ್ಲಿ ಸುತ್ತಲೂ ನೀವು ಸಿಮೆಂಟ್ ಪ್ಲಾಸ್ಟರಿಂಗ್ ಮಾಡುವಾಗಲೇ 2 ಇಂಚು ಅಗಲ ಮತ್ತು 1.5 ಇಂಚು ದಪ್ಪಕ್ಕೆ ಸಿಮೆಂಟ್ ಪ್ಲಾಸ್ಟರಿಂಗ್ ಮಾಡುವಾಗಲೇ ಪಟ್ಟಿ ಟೈಪಲ್ಲಿ ಪಟ್ಟಿ ಮಾಡ್ಕೊಳ್ಬೇಕಾಗುತ್ತೆ. ಅದರ ಮಧ್ಯದಲ್ಲಿ ಸ್ಟೋನನ್ನು ಕುಳಿಸೋದ್ರಿಂದ ವರ್ಷಾನುಗಟ್ಟಲೆ ಬಾಳಿಕೆ ಬರುತ್ತೆ ಮತ್ತು ನೋಡೋದಕ್ಕೂ ಸೂಪರಾಗಿರುತ್ತೆ. ನೋಡಿ, ಈ ಪಟ್ಟಿ ಮಾಡದೇ ಇದ್ದರೆ ಈ ರೀತಿ ಡ್ಯಾಮೇಜ್ ಆಗಿಬಿಡುತ್ತೆ. ಯಾಕೆಂದರೆ ಇದು stone ಅಂಟಿಸಿರುವ ಕಾರ್ನರ್ಗೆಲ್ಲ ನೋಡಿ ಸ್ವಲ್ಪ ಏನಾದರೂ ತಾಗಿದ್ರೂ ಕೂಡ ಕಿತ್ತೋಗ್ಬಿಡುತ್ತೆ. ಅದಕ್ಕೋಸ್ಕರ ನೋಡಿ ಸುತ್ತಲೂ ನೀವು ಪಟ್ಟಿ ಕಟ್ಟಿ ಸ್ಟೋನ್ಗಳನ್ನು ಅಂಟಿಸೋದ್ರಿಂದ ಯಾವುದೇ ರೀತಿ ಡ್ಯಾಮೇಜ್ ಆಗಲ್ಲ. ನೋಡಿ, ಈ ರೀತಿ ಪಟ್ಟಿಯನ್ನು ಸಿಮೆಂಟ್ ಪ್ಲಾಸ್ಟರಿಂಗ್ ಮಾಡುವಾಗಲೇ ಪ್ಲ್ಯಾನಿಂಗ್ ಮಾಡಿ ಇಟ್ಕೊಳ್ಬೇಕಾಗತ್ತೆ. ಹಾಗೆ ನೋಡಿ, ಇದು ಏಣಿ ಮೆಟ್ಲು ಏರಿಯಾದ ಗೋಡೆ ಅಂತಂದುಕೊಂಡಾಗ ಇದು ಮಧ್ಯದಲ್ಲಿ ಒಂದು ವಿಂಡೋ ಬರುತ್ತೆ ನೋಡಿ. ಇಲ್ಲಿ ಮತ್ತೆ ಮೇಲ್ಗಡೆ ನೋಡಿ ಸ್ಟೋನ್ಗಳನ್ನು ಅಂಟಿಸಿರುವುದು. ಇದರ ಸುತ್ತಲೂ ನೀವು ಸಿಮೆಂಟ್ ಪ್ಲಾಸ್ಟರಿಂಗ್ ಮಾಡುವಾಗಲೇ ಪಟ್ಟಿಯನ್ನು ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ ಮತ್ತು ಯಾವುದೇ ಡ್ಯಾಮೇಜ್ ಕೂಡ ಆಗಲ್ಲ. ನೋಡಿ, ನೀವು ಸ್ಟೋನ್ಗಳನ್ನು ಯಾವುದೇ ರೀತಿ ಸ್ಟೋನ್ಗಳನ್ನು ಕುಳಿಸ್ಬೇಕು ಅಂತ ಅಂದ್ಕೊಂಡ್ರು ಸುತ್ತಲೂ ಸಿಮೆಂಟ್ ಪಟ್ಟಿಯನ್ನು ಮಾಡಿಕೊಂಡಿದ್ರೆ ವರ್ಷಾನುಗಟ್ಟಲೆ ಬಾಳಿಕೆ ಬರೋ ಥರ ನೋಡ್ಕೊಳ್ಬೋದು. ಇಲ್ಲಾಂತಂದರೆ ನೋಡಿ ಸ್ವಲ್ಪ ಏನಾದರೂ ತಾಗಿದ್ರೂ ಕೂಡ ಡ್ಯಾಮೇಜ್ ಆಗಿಬಿಡುತ್ತೆ. ನೋಡಿ, ಈ ಸ್ಟೋನ್ಗಳು ನೋಡಿ 1 ಇಂಚ್ ದಪ್ಪ ಇರೋದ್ರಿಂದ ಬೇಗ ಡ್ಯಾಮೇಜ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೀವು ಪಟ್ಟಿ ಟೈಪಲ್ಲಿ ಮಾಡಿ ಅಂಟಿಸೋದ್ರಿಂದ ಡ್ಯಾಮೇಜ್ ಆಗೋದ್ರಿಂದ ತಪ್ಪಿಸ್ಕೊಳ್ಬೋದು. ಹಾಗೆ ನೋಡಿ, ಈ ಸ್ಟೋನ್ಗಳನ್ನು ನೀವು ಇಡೀ ಗೋಡೆಗೆ ಅಂಟಿಸೋದಕ್ಕೆ ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ರೆ ಇದಕ್ಕೆ ಸಿಮೆಂಟ್ ಪ್ಲಾಸ್ಟರಿಂಗ್ ಮಾಡದೆ ಹಾಗೆ ಬಿಟ್ಟಿರೋ ಥರ ಕಾಣುತ್ತೆ. ಅದಕ್ಕೋಸ್ಕರ ನೀವು 4 ಫೀಟ್ ಅಗಲ ಇರುವಂತಹ ಚಿಕ್ಕ ಚಿಕ್ಕ ಗೋಡೆಗೆ ಅಂಟಿಸೋದ್ರಿಂದ ಡಿಸೈನ್ ಆಗಿ ಕೂಡ ಕಾಣುತ್ತೆ. ನೋಡಿ, ನೀವು ಗೋಡೆಗೆ ಅಂಟಿಸುವಾಗಲೂ ಅಷ್ಟೇ ಈ ಸಿಮೆಂಟ್ ಪ್ಲಾಸ್ಟರಿಂಗ್ ಮಾಡುವಾಗಲೇ ಪಟ್ಟಿಯನ್ನು ಸುತ್ತಲೂ ಮಾಡಿಟ್ಕೊಂಡಿದ್ರೆ ಚೆನ್ನಾಗಿರುತ್ತೆ. ಹಾಗೆ ನೋಡಿ, ಈ ರೀತಿ ಪ್ಲ್ಯಾನನ್ನು ಮಾಡಿಕೊಂಡು ಸ್ಟೋನ್ಗಳನ್ನು ಕುಳಿಸ್ಬೇಕಾಗತ್ತೆ. ಹಾಗೆ ನೋಡಿ, ನೀವು ಸ್ಟೋನ್ಗಳು ವರ್ಷಾನುಗಟ್ಟಲೆ ಬಾಳಿಕೆ ಬರಬೇಕು ಅಂತಂದರೆ ಯಾವ ಯಾವ ರೀತಿ ಪ್ಲ್ಯಾನ್ ಮಾಡಿ ಕುಳಿಸ್ಬೇಕು ಅನ್ನುವ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.